ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಎರಡು ನಿಮಿಷದಲ್ಲಿ ವಶೀಕರಣ ಕೇವಲ ಲವಂಗ ಮತ್ತು ವಿಳ್ಯದೆಲೆಯಿಂದ. ವೀಕ್ಷಕರೇ, ಎರಡೇ ನಿಮಿಷದಲ್ಲಿ ವಶೀಕರಣ ಆಗುತ್ತೆ ವೀಕ್ಷಕರೇ. ಆ ಒಂದು ಸ್ತ್ರೀ ಅಥವಾ ಪುರುಷ ಏನಪ್ಪ ಅಂದರೆ ವೀಕ್ಷಕರೇ, ಲವಂಗ ಮತ್ತು ವೀಳ್ಯದೆಲೆಯಿಂದ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ಸಾಯೋವರೆಗೂ ನಿಮ್ಮಂತೆ ಆಗಬೇಕಾ, ನೀವು ಮಾತು ಕೇಳಬೇಕಾ ಅಂದರೆ ವೀಕ್ಷಕರೇ, ಈ ಒಂದು ಈ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ. ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಮಣ್ಣಿನ ಪ್ಲೇಟ್ ತೊಗೊಳ್ಳಿ ವೀಕ್ಷಕರೇ, ಮಡಿಕೆ ನಿಮಗೆ ಕಾಣ್ತಿರೋದು, ನಿಮಗೆ ಏನು ಕಾಣ್ತಿದೆ ಸ್ಕ್ರೀನ್ ಮೇಲೆ ಆ ರೀತಿ ಮಣ್ಣಿನ ಪ್ಲೇಟ್. ಹಾಗೆಯೇ ಎರಡು ಇದು ವೀಳ್ಯದೆಲೆ ಮತ್ತು ಎರಡು ಲವಂಗ ತೊಗೊಂಡ್ಬಿಟ್ಟು ಅಲ್ಲಿ ನಿಮಗೆ ಏನು ಕಾಣ್ತಿದೆ ಸ್ಕ್ರೀನ್ ಮೇಲೆ ಆ ರೀತಿ ಒಂದು ಓಮ ಆಕಾರ ಮತ್ತು ಒಂದು ಪ್ಲಸ್ ಚಿಹ್ನೆ, ಹೌದಾ? ಅದರ ಮೇಲೆ ಲವಂಗ ಹಾಕಿದ ಮೇಲೆ ಇದು ಏನಪ್ಪ ಅದು ಕುಂಕುಮ ಹಾಕಬೇಕು. ಕುಂಕುಮ ಹಾಕಿಬಿಟ್ಟು ಆದ ಆದ ನಂತರ ನಿಮ್ಮ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ನೀವೊಂದು ನೂರ ಎಂಟು ಬಾರಿ ಮಂತ್ರ ಹೇಳಿದರೆ ಸಾಕು ವೀಕ್ಷಕರೇ. ಅದನ್ನು ನೀವು ನಿಮ್ಮ ಮನೆಯ ಮುಂದೆ ಇಡಬೇಕು. ಇಟ್ಟಾದಂಥ ವೀಕ್ಷಕರೇ, ಆ ಒಂದು ಸ್ತ್ರೀ ಅಥವಾ ಪುರುಷ ನಿಮ್ಮನ್ನು ಯಾವತ್ತೂ ಬಿಡೋದಿಲ್ಲ ವೀಕ್ಷಕರೇ. ಕೇವಲ ಎರಡೇ ನಿಮಿಷದಲ್ಲಿ ವಶ ಆಗುತ್ತಾರೆ. ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಮಹಾಸಿದ್ಧಿ ಗಂಗೆ, ಓಂ ಅಷ್ಟಸಿದ್ಧಿ ಗಂಗೆ, ಓಂ ಪರಸ್ತ್ರೀ ಗಂಗೆ ಪಟ್ ಸೊಹ. ಈ ಮಂತ್ರ ನೀವು ನೂರ ಎಂಟು ಬಾರಿ ಪಠಿಸಿ ವೀಕ್ಷಕರೇ, ಆ ಒಂದು ಸ್ತ್ರೀ ಅಥವಾ ಪುರುಷ ಜೀವನ ಪೂರ್ತಿ ನಿಮ್ಮಂತೆ ಆಗ್ತದೆ ವೀಕ್ಷಕರೇ. ನೀವು ಹೇಳಿದ ಮಾತು ಕೇಳಬೇಕು, ನೀವು ಬಾ ಅಂದರೆ ಬರಬೇಕು, ಹೋಗೋದು ಹೋಗಬೇಕು. ಒಟ್ಟಿನಲ್ಲಿ ನೀವು ಹಾಕಿದ ಗೆರೆಯನ್ನು ಅವ್ರು ಯಾವತ್ತೂ ದಾಟಲ್ಲ ವೀಕ್ಷಕರೇ. ಹಾಗೆಯೇ ಈ ಒಂದು ಕೆಲಸ ಯಾವಾಗ ಎಲ್ಲಿ ಮಾಡಕ್ಕಂದ್ರೆ ವೀಕ್ಷಕರೇ, ಇದೊಂದು ಕೆಲಸ ಶನಿವಾರ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ಆಂಜನೇಯನ ವಾರ ಯಾವಾಗ ರಾತ್ರಿ ಮಾಡಿ, ಎಷ್ಟೊತ್ತಿಗೆ ಅಂದರೆ ವೀಕ್ಷಕರೇ, ಒಂದು ಹನ್ನೊಂದು ಗಂಟೆ ಮೇಲ್ಪಟ್ಟು ಮಾಡಿ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹನ್ನೊಂದು ಗಂಟೆ ಮೇಲ್ಪಟ್ಟು ಮಾಡಿದರೆ ಆ ಒಂದು ಸ್ತ್ರೀ ಅಥವಾ ಪುರುಷ ನಿಮಗೆ ಕೇವಲ ಎರಡೇ ನಿಮಿಷದಲ್ಲಿ ಫೋನ್ ಮಾಡ್ತಾರೆ. ಇಲ್ಲಪ್ಪ ನೀವು ಎಲ್ಲಿರ್ತೀರ ಅಲ್ಲಿ ಬಂದು ನಿಮಗೆ ಭೇಟಿ ಆಗ್ತಾರೆ ನೇರವಾಗಿ, ಹೌದಾ? ಈ ಒಂದು ಕೆಲಸ ಮಾಡುವಾಗ ರಾತ್ರಿ ಯಾರಿಗೂ ಗೊತ್ತಾಗಬಾರ್ದು. ಹಾಗೆಯೇ ನಿಮ್ಮ ಸ್ವಂತ ಮನೆಯಲ್ಲಿ ಮಾಡಿ, ರೂಮಲ್ಲಿ ಮಾಡಿ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ವೀಕ್ಷಕರೇ, ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಕಲಹ, ಮದುವೆ, ಮಕ್ಕಳ ಮಾತು ಕೇಳದಿದ್ದರೆ, ಹೌದಾ, ಅತಿಶಯ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಉದ್ಯೋಗ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿ ಆದರೆ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ.
ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.